ಈ ಗಾರ್ಗಿಯ ವಿಶೇಷತೆ ಏನಪ್ಪ ಅಂತಂದ್ರೆ ಇವು ಬಿಸಿ ಇದ್ದಾಗ ತಿನ್ನಕ್ಕೆ ಭಾಳ ರುಚಿ ಇರ್ತಾವ್ರಿ. ತಣ್ಣಗಾದ್ಮೇಲೆ ಇನ್ನಷ್ಟು ರುಚಿ ಆಗ್ತಾವು. ನಾಲ್ಕೈದು ದಿನ ಇವನ್ನ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದ್ರಿ, ಇವು ಜಲ್ದಿ ಹಾಳಾಗೋದಿಲ್ಲ. ಒಂದು ಗಾರ್ಗಿ ಮುರಿದು ತೋರ್ಸಕತ್ತೀನಿ ನೋಡ್ರಿ, ಒಳಗೆ ಎಷ್ಟು ಚಂದ ಬಂದಾವು. ಗೆಣಸಿನ ಸೀಸನ್ ಮುಗಿದ್ರಾಗ ನೀವು ಒಂದ್ಸಲ ಈ ಗಾರ್ಗಿನ ಟ್ರೈ ಮಾಡಿ ನೋಡ್ರಿ. ನಾ ಇಲ್ಲೇ ಒಂದು ಅರ್ಧ ಕೆ ಜಿಯಷ್ಟು ಗೆಣಸು ತಗೊಂಡೀನಿ ರೀ. ಇವನ್ನ ಒಂದು ಎರಡು ಮೂರು ಸಲ ಸ್ವಚ್ಛಂಗೆ ತೊಳೆದು ಒಂದು ಕುಕ್ಕರ್ ಡಬ್ಬ್ಯಾಗ ಹಾಕಿಟ್ಕೊಂಡಿನಿ. ಈಗ ಇವನ್ನ ಹೈ ಫ್ಲೇಮ್ನಾಗ ಕುಕ್ಕರ್ನಾಗ ಎರಡು ಸಿಟಿ ಹೊಡ್ಸಕತ್ತೀನಿ ರೀ. ಅದ್ರ ಲಕ್ಷ ಇರಲಿ, ಗೆಣಸ್ನಾಗ ನಾವು ನೀರು ಹಾಕಬಾರ್ದು, ಕುಕ್ಕರ್ ತಳದಾಗ ಮಾತ್ರ ನೀರು ಹಾಕಬೇಕು. ಎರಡು ಸಿಟಿ ಆದಮೇಲೆ ಗೆಣಸು ಚಂದಂಗೆ ಬಂದಾವ ನೋಡ್ರಿ. ಇದ್ರ ಮ್ಯಾಲಿನ ಸಿಪ್ಪಿ ತೆಗೆದ್ಬಿಟ್ಟು ಹೆರ್ಚು ಮನೇಲೆ ಹೆರ್ಚಾಕತ್ತೀನಿ ರೀ. ಒಂದು ಕಪ್ಪಷ್ಟು ಗೆಣಸಿಗೆ, ತುರಿದಿದ್ದ ಗೆಣಸಿಗೆ ಒಂದು ಕಪ್ಪಷ್ಟು ಬೆಲ್ಲ ಸರಿ ಆಗ್ತೈತಿ. ಈಗ ಗ್ಯಾಸ್ ಆನ್ ಮಾಡಿ ಸಣ್ಣ ಉರಿಯೊಳಗೆ ಇಟ್ಟೇನ್ರಿ. ಇದನ್ನ ಮಿಕ್ಸ್ ಮಾಡ್ಕೊಂತ ಕುದಿಸ್ಬೇಕು. ಭಾಳೊತ್ತೇನು ಆಗೋದಿಲ್ರಿ, ಒಂದು ಮೂರ್ನಾಲ್ಕು ನಿಮಿಷದಾಗ ರೆಡಿ ಆಗ್ತೈತಿ. ಹಿಂಗೆ ಇದು ಸ್ವಲ್ಪ ತಳ ಬಿಟ್ಕೊಂಡು ಬರಕ್ಕೆ ಶುರು ಆಗತ್ತೆ ರೀ, ಮತ್ತು ಎಲ್ಲ ಒಂದೇ ಕಡೆ ಕೂಡ್ಕೊಂಡು ಬರಕ್ಕೆ ಶುರು ಆಗ್ತೈತಿ. ಯಾವಾಗ ನಾವು ಪಟ್ನ ಗ್ಯಾಸ್ನ ಬಂದ್ ಮಾಡಬೇಕು, ತಣ್ಣಗಾಗೋ ತನಕ ಬಿಡಬೇಕು. ಪೂರ ತಣ್ಣಗಾದ್ಮೇಲೆ ಚಿಟ್ಕಿ ಉಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಕತ್ತೀನಿ ರೀ. ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟು ಹಾಕೋಂತ ಮಿಕ್ಸ್ ಮಾಡ್ಕೊಂತ ಹೋಗಬೇಕು. ನಮ್ಗೆ ಗಾರ್ಗಿ ಕಟ್ಟು ಹದ ಬರ್ಬೇಕ್ರಿ. ಅಲ್ಲಿ ತನಕ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಬೇಕು, ಒಮ್ಮೆಲೆ ಭಾಳಷ್ಟು ಹಿಟ್ಟು ಹಾಕಕ್ಕೆ ಹೋಗ್ಬೇಡ್ರಿ. ಒತ್ತಿ ಉಂಡೆ ಮಾಡಿ ನೋಡ್ರಿ, ಇದು ಸರಿಯಾಗಿ ಉಂಡೆ ಆಗಬೇಕು ಮತ್ತು ಈ ಉಂಡೆ ಕೈಗೆ ಅಂಟಬಾರ್ದು. ಅವಾಗ ಹಿಟ್ಟು ಹಾಕೋದನ್ನ ನಿಲ್ಲಿಸ್ರಿ, ಅಂದ್ರೆ ಅವಾಗ ಹದ ಸರಿ ಐತಂತ ಹೇಳಿ ಅರ್ಥ. ಒಂದು ಐದು ನಿಮಿಷ ಆದಮೇಲೆ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೋರಿ. ಗಾರ್ಗಿ ನಿಮ್ಗೆ ಯಾವ ಸೈಜ್ ಬೇಕಂತೇಳಿ ನೋಡಿಕೊಂಡು ಅಷ್ಟು ಉಳ್ಳಿನ ಕೈಯಾಗ ತಗೊಂಡು ಇದ್ರಲ್ಲೇ ಒಂದು ಉಂಡೆ ಮಾಡ್ರಿ. ಆಮೇಲೆ ಇದನ್ನು ಒತ್ತಿ ಚಪಟ್ ಮಾಡ್ರಿ, ಅಂದ್ರೆ ಫ್ಲ್ಯಾಟ್ ಮಾಡ್ರಿ. ಗಾರ್ಗಿ ಭಾಳ ತೆಳ್ಳಗೂ ಇರಬಾರ್ದು, ಭಾಳ ದಪ್ಪನೂ ಇರಬಾರ್ದು. ಇದ್ರ ದಂಡಿನ ಸರಿ ಮಾಡ್ರಿ, ಅಂದ್ರೆ ಸೈಡ್ಸ್ಗಳ್ನ ಸರಿ ಮಾಡ್ಕೋಬೇಕು. ಈಗ ಇದ್ರ ಮೇಲೆ ಕಸ್ಕಸಿ ಹಚ್ಚಾಕತ್ತೀನಿ ರೀ. ಇದು ಹುರಿದಿಲ್ಲ, ಹಸಿ ಕಸ್ಕಸಿ. ಇಷ್ಟಾದ್ರೆ ನಮ್ಮ ಗಾರ್ಗಿ ರೆಡಿ ಆಯ್ತು ನೋಡ್ರಿ. ಹಿಂಗೆ ನಾನು ಉಳ್ಕಿದ್ದೆಲ್ಲ ಹಿಟ್ಲೆ ಗಾರ್ಗಿ ಮಾಡಿ ಇಟ್ಕೋತೀನಿ. ಈ ಕಡೆ ನಾನು ಒಂದು ಕಬ್ಬಿಣದ ಹಂಚನ್ನ ಬಿಸಿ ಮಾಡಕಟ್ಟಿದ್ದಾರೆ. ಈಗ ಇದು ಚಲೋತಂಗೆ ಕಾದೈತಿ. ಇದ್ರ ಮೇಲೆ ಎಣ್ಣೆ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಕತ್ತೀನಿ ರೀ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಿದ್ದಕ್ಕೆ. ನಾನು ಗಾರ್ಗಿನ ಶಾಲೋ ಫ್ರೈ ಮಾಡಕತ್ತೀನಿ ರೀ. ನೀವು ಬೇಕಂದ್ರೆ ಡೀಪ್ ಫ್ರೈ ಅಂದ್ರೆ ಎಣ್ಣೆಗನು ಇದನ್ನು ಫ್ರೈ ಮಾಡ್ಕೋಬೋದು. ಇದ್ರ ಮೇಲೆ ಎಲ್ಲ ಕಡೆ ಚಲೋತಂಗೆ ಎಣ್ಣೆ ಹಾಕಬೇಕು. ಸಣ್ಣ ಉರಿ ಒಳಗೆ ಇದನ್ನು ಒಂದು ಎರಡು ನಿಮಿಷ ಈ ಕಡೆ ಬೇಯಿಸಿದ ಮೇಲೆ ಸಾವಕಾಶವನ್ನ ಹೊಳ್ಳಿಸಿ ಹಾಕ್ರಿ. ಈ ಕಡೆನೂ ಸ್ವಲ್ಪ ಹೊತ್ತನ ಬೇಯಿಸ್ರಿ, ಮತ್ತು ಸ್ವಲ್ಪ ಎಣ್ಣೆ ಹಾಕ್ರಿ. ಗಾರ್ಗಿ ಎರಡು ಕಡೆ ಚಲೋತಂಗೆ ಬೇಯಕ್ಕೆ ಸಣ್ಣ ಉರಿ ಒಳಗೆ ಒಂದು ನಾಲ್ಕೈದು ನಿಮಿಷ ಟೈಮ್ ಬೇಕಾಗ್ತೈತಿ. ಹಾಗಾಗಿ ಅವಸರ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಸಣ್ಣ ಉರಿ ಒಳಗೆ ಒಂದು ಐದಾರು ನಿಮಿಷ ಚಲೋತಂಗೆ ಬೇಯಿಸಿದ ಮೇಲೆ ಈಗ ನಮ್ಮ ಗಾರ್ಗಿ ರೆಡಿ ಆದು ನೋಡ್ರಿ. ಸಾವಕಾಶವನ್ನ ಒಂದು ಪ್ಲೇಟ್ನಾಗ ತೆಗೆದು ಉಳ್ಕಿದ ಗಾರ್ಗಿನೂ ನಾನು ಹಿಂಗೆ ಬೇಯಿಸ್ತೀನಿ.